ಎಲ್ಲರಿಗೂ ನಮಸ್ತೆ, ಹಾಗೆ ಟ್ಯಾರೋ ಲೈಫ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ನಾನು ಮುಂದಿನ ವಾರದ ಒಂದು ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ, ಎಲ್ಲ 12 ರಾಶಿಯವರಿಗೆ ಯಾವ ಬದಲಾವಣೆಯನ್ನ ನೀವು ಈ ಒಂದು ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಆ್ಯಂಡ್ ಟೈಮ್ ಸ್ಟ್ಯಾಂಪಿಂಗ್ಸ್ ಇರುತ್ತೆ. ಸೊ ನಿಮ್ಮ ರಾಶಿ ಯಾವ್ದು ನೋಡಬೇಕು ಆ ಒಂದು ಟೈಮಿಗೆ ಹೋಗಿ ನಿಮ್ಮ ರಾಶಿಯನ್ನ ನೀವು ರೀಡಿಂಗ್ ಅಂತಕ್ಕಂಥದ್ದನ್ನ ಖಂಡಿತವಾಗ್ಲೂ ನೋಡ್ಕೋಬಹುದು. ಸೊ ಬನ್ನಿ, ಮೊದಲನೇದಾಗಿ ನೋಡೋದಾದ್ರೆ ಮೇಷರಾಶಿಯ ಒಂದು ವಾರದ ಭವಿಷ್ಯ ಯಾವ ರೀತಿ ಇರಲಿದೆ ನೋಡೋಣ. ಮೇಷರಾಶಿಯ ವಾರದ ಭವಿಷ್ಯ. ಸೊ ಒಂದ್ ರೀತಿ ಹೇಳೋದಾದ್ರೆ ಮೇಷರಾಶಿಯವ್ರಿಗೆ ಒಂದು ಬರ್ಡನ್, ಒಂದು ಫಿನಾನ್ಷಿಯಲ್ ಬರ್ಡನ್, ಒಂದು ಜವಾಬ್ದಾರಿ ಅಂತಕ್ಕಂಥದ್ದು ತುಂಬಾನೇ ಇತ್ತು. ಆ್ಯಂಡ್ ಒಂದು ಶುಭ ಕಾರ್ಯವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಂದ್ಬಿಟ್ಟು ನಿಮ್ಮ ಕೆಲವರು ಮನೆ ಕಟ್ಟೋದಾಗಿರ್ಬೋದು, ಅಥವಾ ಗೃಹಪ್ರವೇಶ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ನಿಮ್ಮ ಒಂದು ಆತ್ಮೀಯರ ಜೊತೆ ಏನು ನೀವು ಏನೋ ಸೆಲೆಬ್ರೇಟ್ ಮಾಡುವಂಥ ಒಂದು ಕ್ಷಣ ಅಂತಕ್ಕಂಥದ್ದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಆ ಒಂದು ವಿಚಾರವಾಗಿ ಸ್ವಲ್ಪ ಫಿನಾನ್ಷಿಯಲಿ ನೀವು ಸ್ವಲ್ಪ ಡಲ್ ಆಗ್ತೀರಾ. ಸೊ ಹಾಗಾಗಿ ಎಷ್ಟು ಖರ್ಚನ್ನ ಮಾಡಬೇಕು ಅನ್ನೋದರ ಒಂದು ಲೆಕ್ಕ ಅಂತಕ್ಕಂಥದ್ದನ್ನ ನೀವು ಇಟ್ಕೋಬೇಕಾಗತ್ತೆ. ಆ್ಯಂಡ್ ಓವರ್ ಆಲ್ ಎನರ್ಜೀಸ್ ನೋಡೋದಾದ್ರೆ ಒಂದು ಖುಷಿಯ ವಾತಾವರಣ, ಒಂದು ಖುಷಿ ಸುದ್ದಿಯನ್ನ ನೀವು ಈ ಒಂದು ವಾರದಲ್ಲಿ ಕೇಳ್ತೀರಾ. ಒಳ್ಳೇದಾಗ್ಲಿ ಮೇಷರಾಶಿಯವ್ರಿಗೆ. ಸೊ ಮುಂದಿನ ರಾಶಿ ವೃಷಭ ರಾಶಿ. ಸೊ ನೋಡೋಣ ವೃಷಭ ರಾಶಿಯ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ಥರ ಇದೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಒಂದ್ ರೀತಿ ಹೇಳೋದಾದ್ರೆ ಒಂದು ಟ್ರಾವೆಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ವೃಷಭ ರಾಶಿಯವರು. ಸೊ ಕೆಲಸದ ವಿಚಾರವಾಗಿ ಅಥವಾ ನೀವೇನಾದ್ರು ಬಿಸ್ನೆಸ್ ವಿಚಾರವಾಗಿ ಅಥವಾ ಟ್ರಿಪ್ ಪ್ಲಾನಿಂಗ್ ಅಂತಕ್ಕಂಥದ್ದು ಮಾಡ್ತಾ ಇರ್ಬೋದು. ಸೊ ಒಂದು ಟ್ರಾವೆಲ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. And at the same time ನಿಮ್ಮ ಆತ್ಮೀಯರೊಂದಿಗೆ ಒಂದು ಸೆಲೆಬ್ರೇಷನ್ ಅಲ್ಲಿ ನೀವು ಪಾಲ್ಗೊಳ್ತೀರಾ ಅಂತ ಹೇಳ್ಬೋದು. ಅದು ಬಂದು ಒಂದು ಪಾರ್ಟಿ ಆಗಿರ್ಬೋದು, ಅಥವಾ ಅವರ ಒಂದು ಫಂಕ್ಷನ್ ಆಗಿರ್ಬೋದು, ಅಥವಾ ನಿಮಗೆ ಒಂದು ಖುಷಿ ತಂದ್ಕೊಡುವಂಥ ಒಂದು ವಾತಾವರಣದಲ್ಲಿ ನೀವು ಇರ್ತೀರಾ. ಆ್ಯಂಡ್ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಒಂದು ಒಳ್ಳೆಯ ಶುಭ ಸುದ್ದಿಯನ್ನ ಕೇಳ್ತೀರಾ. If in case ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದಿದ್ರೆ ಅಥವಾ ಒಂದು ಸಾಲವಾಗಿ ಕೊಟ್ಟಿದ್ದಿದ್ರೆ ಅದು ಹಿಂತಿರುಗಿಸಿ ಬರುವಂತಹ ಒಂದು ಅದ್ಭುತ ಕ್ಷಣ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಒಂದು ಟ್ರಾವೆಲಿಂಗ್ ಪ್ಲಾನ್ ಅನ್ನ ಮಾಡ್ತಾ ಇದ್ರೆ, ಒಂದು ಲಕ್ಸುರಿಯಸ್ ಟ್ರಾವೆಲಿಂಗ್ ಪ್ಲಾನ್ ಅಂತಕ್ಕಂಥದ್ದನ್ನ ನೀವು ಈ ವಾರ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಆ್ಯಂಡ್ ಶುಕ್ರನ ತತ್ವನೇ ಒಂದು ಲಕ್ಸುರಿ ಅಂತ ಹೇಳ್ಬೋದು. ಸೊ ಆ ಎಲ್ಲ ಲಕ್ಸುರಿ ಅಂತಕ್ಕಂಥದ್ದು ಈ ವಾರ ನಿಮಗೆ ಸಿಗಲಿದೆ ಅಂತಾನೆ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ ವೃಷಭ ರಾಶಿ.
ಮುಂದಿನ ರಾಶಿ ನೋಡೋಣ, ಮಿಥುನ ರಾಶಿ. ಸೊ ಮಿಥುನ ರಾಶಿಯವರ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ಥರ ಇದೆ? ಸೊ ಮಿಥುನ ರಾಶಿಯವ್ರಿಗೆ ಹೇಳೋದಾದ್ರೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ಸ್ ಆಗೋದು ಜಾಸ್ತಿ. ಅಥವಾ ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಅದು ಟೈಮ್ಗೆ ಸರಿಯಾಗಿ ಆಗ್ತಾ ಇರಲ್ಲ, ಅಥವಾ ಕೆಲಸಗಳು ನೀವು ಅಂದ್ಕೊಂಡಿದ್ದಂಗೆ ಆಗ್ತಾ ಇರಲ್ಲ. ಆ್ಯಂಡ್ ಏನೋ ಒಂದು ಜನ ಕಮಿಟ್ಮೆಂಟ್ ಕೊಟ್ಟಿರ್ತಾರೆ, ಅದನ್ನು ಅವರು ಪಾಲಿಸೋದಿಲ್ಲ. ಸೊ ಈ ಥರ ಒಂದು ವಿಚಾರದಲ್ಲಿ ಮನಸ್ಸಿಗೆ ಸ್ವಲ್ಪ ನೋವಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಮನಸ್ಸಿನ ಮೇಲೆ ಎಚ್ಚರವಿರಲಿ. ಯಾವುದೇ ಒಂದು ಕಮಿಟ್ಮೆಂಟ್ ಆಗಿರ್ಬೋದು ಅಥವಾ ಎಮೋಷ್ನಲ್ ರಿಲೇಟೆಡ್ ಏನಾದರೂ ವಿಚಾರ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮಾತುಕತೆ ಏನಾದರೂ ಮಾಡ್ತಾ ಇದ್ರೆ ಸ್ವಲ್ಪ ಎಚ್ಚರವನ್ನು ವಹಿಸಿ. ಆ್ಯಂಡ್ ಕಷ್ಟಗಳು ಕಳೆಯುವಂಥ ದಿನ ತುಂಬಾ ಹತ್ರದಲ್ಲಿದೆ ನಿಮಗೆ ಅಂತಾನೆ ಹೇಳ್ಬೋದು. ಯಾಕಂತಂದರೆ ಒಂದು ಮೇಜರ್ ಟ್ರಾನ್ಸ್ಫಾರ್ಮೇಷನ್ ಅಂತಕ್ಕಂಥದ್ದು ನಿಮಗೆ ಈ ಒಂದು ವಾರ ಆಗ್ತಾ ಇದೆ. ಸೊ ಎಷ್ಟೋ ದಿವಸಗಳಿಂದ ನಿಮ್ಗೆ ಏನೋ ಒಂದು ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇರ್ಬೋದು, ಹಣಕಾಸು ಬರ್ತಾ ಇರಲ್ಲ. ಸೊ ಏನೇ ಒಂದು ಇಷ್ಟು ದಿವಸ ನನಗೆ ಈ ಕೆಲಸ ಕೈ ಹಾಕಿದ್ರೆ ಏನೂ ಆಗ್ತಿಲ್ವಲ್ಲ ಅಂತ ಯಾರಾದರೂ ಇದ್ರೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ವಾರದಲ್ಲಿ ಒಂದು ಅದ್ಭುತವಾದ ಒಂದು ನ್ಯೂಸ್ ಅಂತಕ್ಕಂಥದ್ದನ್ನ ಕೇಳ್ತೀರಾ. ದಾರಿಗಳಂತಕ್ಕಂಥದ್ದು ಓಪನ್ ಆಗುತ್ತೆ. ಸೊ ನೀವು ಇಷ್ಟು ದಿವಸ ಏನು ವೆಯ್ಟ್ ಮಾಡಿದ್ರಿ ತಾಳ್ಮೆಯಿಂದ, ಆ ಕೆಲಸಗಳಂತಕ್ಕಂಥದ್ದು ಈ ವಾರ ನಡೆಯಲಿದೆ. ಒಳ್ಳೇದಾಗ್ಲಿ ಮಿಥುನ ರಾಶಿಯವರಿಗೆ. ಸೊ ಮುಂದೆ ನೋಡೋಣ ಕರ್ಕಟಕ ರಾಶಿ ಅವರ ಒಂದು ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ. ಓಕೆ, ಕರ್ಕಟ ರಾಶಿಯವ್ರಿಗೆ ನೋಡೋದಾದ್ರೆ ಹಿಂದೆ ನಡೆದಂಥ ಘಟನೆಗಳಿಂದ ಒಂದು ಸ್ವಲ್ಪ ಬೇಸರ ಆಗುವಂಥ ಸಾಧ್ಯತೆ. ಅಂದರೆ ನೀವು ಪದೇ ಪದೇ ಅದನ್ನು ನೆನಪಿಸ್ಕೊಂಡು ಆ ಒಂದು ಥಾಟ್ಸ್ ಅಂತಕ್ಕಂಥದ್ದು ಪ್ರೀವಿಯಸ್ ಏನು ನಡೆದಿದೆ ಆ ಘಟನೆಗಳನ್ನ ನೆನಪಿಸ್ಕೊಂಡು ಮನಸ್ಸಿಗೆ ಸ್ವಲ್ಪ ಬೇಸರ ಆಗುವಂಥ ಸಾಧ್ಯತೆ ಇದೆ. ಆ್ಯಂಡ್ ನಿಮ್ಮ ಹೆಗಲಿನ ಮೇಲೆ ಸಿಕ್ಕಾಪಟ್ಟೆ ಜವಾಬ್ದಾರಿಗಳಂತಕ್ಕಂಥದ್ದಿದೆ. ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದರ ಒಂದು ಪ್ಲ್ಯಾನಿಂಗನ್ನು ನೀವು ಈ ಒಂದು ವಾರದಲ್ಲಿ ಮಾಡ್ತೀರಾ. ಎಸ್ಪೆಷಲಿ ಫಿನಾನ್ಸ್ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅಥವಾ ಒಂದು ಸ್ವಲ್ಪ ಶಾರ್ಟೇಜ್ ಆಗ್ತಕ್ಕಂಥದ್ದು, ಅಥವಾ ನೀವೇನೋ ಒಂದು ತಗೋಬೇಕು ವಸ್ತು, ಅಥವಾ ಯಾವುದಕ್ಕೋಸ್ಕರ ನಾನು ಇನ್ವೆಸ್ಟ್ ಮಾಡಬೇಕು ಅಂತ ಕೂಡಿಟ್ಟಿರ್ತೀರ. ಸೊ ಅದು ಅಚಾನಕ್ಕಾಗಿ ಖರ್ಚಾಗ್ಬಿಡ್ತಕ್ಕಂಥದ್ದು. ಸೊ ಈ ಥರ ಇಶ್ಯೂಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ತುಂಬ ಎಚ್ಚರಿಕೆಯಿಂದ, ತುಂಬ ಒಂದು ಸೆನ್ಸಿಟಿವ್ ರೂಪದಲ್ಲಿ ನೀವು ಯೋಚನೆ ಮಾಡಬೇಕಾಗತ್ತೆ ಈ ಒಂದು ವಾರದಲ್ಲಿ ಕರ್ಕಟಕ ರಾಶಿ. ಒಳ್ಳೆಯದಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ಸೊ ಸಿಂಹರಾಶಿಯವರ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ ನೋಡೋಣ. ಸಿಂಹರಾಶಿ.
ಸಿಂಹರಾಶಿಯವ್ರಿಗೆ ನೋಡೋದಾದರೆ ಸ್ವಲ್ಪ ಮೋಸ ಆಗುವಂಥದ್ದು, ನೀವು ನಂಬಿದವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ಒಂದು ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಎಚ್ಚರ ವಹಿಸಿ. ಯಾರೇ ಬಂದು ಏನೇ ಒಂದು ಆಫರ್ ಕೊಡ್ತೀನಿ ಅಂತಂದ್ರೂ ಕೆಲವೊಮ್ಮೆ ಯೋಚನೆ ಮಾಡಿ ನಿರ್ಧಾರವನ್ನು ಕೈಗೊಳ್ಳೋದು ಉತ್ತಮ. ಆ್ಯಂಡ್ ನಿಮ್ಮ ಹಳೆಯ ಸ್ನೇಹಿತರೊಂದಿಗೆ ಭೇಟಿ ಆಗ್ತಕ್ಕಂಥದ್ದಾಗತ್ತೆ, ರಿಕನ್ಸಿಲಿಯೇಷನ್ ಅಂತಕ್ಕಂಥದ್ದು. ನಿಮ್ಮ ಆತ್ಮೀಯರೊಂದಿಗೆ ನೀವು ಯಾರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ರಿ, ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಫಾರ್ ರಿಲೇಟಿವ್ಸ್ ಇರ್ಬೋದು, ಅವರ ಭೇಟಿ ಅಂತಕ್ಕಂಥದ್ದು ಈ ವಾರದಲ್ಲಿ ಆಗುವಂಥ ಸಾಧ್ಯತೆ ಇದೆ. ಆ್ಯಂಡ್ ಫ್ಯೂಚರ್ ಪ್ಲ್ಯಾನಿಂಗ್ ಬಗ್ಗೆ ನೀವು ತುಂಬಾ ತಲೆ ಕೆಡಿಸ್ಕೊಂಡಿದ್ದೀರಾ. ಯಾವ ಥರ ನಾನು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಅಂತಕ್ಕಂಥದ್ದು ಈ ವಾರ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಇಂಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಒಂದು ಮನಸ್ಸು ಒಂದು ಹೇಳುತ್ತೆ, ನಿಮ್ಮ ಬ್ರೈನ್ ಇನ್ನೊಂದು ಕಡೆ ಏನೋ ಒಲವನ್ನು ತೋರುತ್ತೆ. ಸ್ವಲ್ಪ ಕ್ಲ್ಯಾಶಸ್ ಅಂತಕ್ಕಂಥದ್ದು ನಿಮ್ಮಲ್ಲೇ ನಡೆಯುತ್ತೆ. ಸೊ ಅದಕ್ಕೆ ನೀವು ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ವಾರ. ಸೊ ಪ್ಲ್ಯಾನಿಂಗ್ ಅಂತಕ್ಕಂಥದ್ದನ್ನು ನೀವು ಈ ಒಂದು ವಾರ ಮಾಡ್ತೀರಾ ಅಂತ ಹೇಳ್ಬೋದು. ಸೊ ಒಳ್ಳೇದಾಗಲಿ ಸಿಂಹರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಕನ್ಯಾ ರಾಶಿ. ಸೊ ಕನ್ಯಾ ರಾಶಿಯ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ ಕನ್ಯಾ ರಾಶಿ. ಸೊ ಕನ್ಯಾ ರಾಶಿ ನೋಡೋದಾದರೆ ಒಂದು ಸ್ವಲ್ಪ ಮನಸ್ಸಿಗೆ ಬೇಸರ ಆಗುವಂಥ ಕೆಲವೊಂದು ಘಟನೆಗಳು ನಡೆಯುವಂಥ ಸಾಧ್ಯತೆ. ಅಂದರೆ ಬೇರೆಯವರು ಮಾತಾಡಿದಾಗ ಅವ್ರ ಮಾತಿನಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಸಾಧ್ಯತೆ ಇರುತ್ತೆ. ಆ್ಯಂಡ್ ನಿಮಗೆ ಒಂದು ರೀತಿ ಹೇಳೋದಾದರೆ ನಿಮ್ಮ ದಾರಿ ಏನಿದೆ, ಓಕೆ, ನಿಮ್ಮನ್ನು ನೀವು ಕಂಡುಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ನೀವಿದ್ದೀರಾ ಅಂತ ಹೇಳ್ಬೋದು. ಅಂದರೆ ಎಷ್ಟೋ ಜನ ಹೇಳ್ತಾರೆ, ನೀನು ಹೀಗೆ ಮಾಡು, ನೀನು ಈ ಥರ ಮಾಡಿದ್ರೆ ನಿನಗೆ ಒಳ್ಳೇದಾಗುತ್ತೆ ಅಂತ. ಬಟ್ ನಿಮ್ಗೆ ಏನಪ್ಪ ಅಂತಂದರೆ ನಿಮ್ಮ ಮೈಂಡ್ಸೆಟ್ ಬೇರೆ ಥರನೇ ಯೋಚನೆ ಮಾಡುತ್ತೆ. ನಿಮಗೆ ಏನು ಸರಿ, ನಿಮಗೆ ಏನು ಫಲಿತಾಂಶ ಕೊಡುತ್ತೆ ಅನ್ನೋದು ನಿಮಗೆ ಸರಿಯಾಗಿ ಗೊತ್ತಿರೋದ್ರಿಂದ ನೀವು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನೀವು ಏನು ಹೆಜ್ಜೆ ಹಾಕ್ತಾ ಇದ್ದೀರಾ ಖಂಡಿತವಾಗ್ಲೂ ಮುನ್ನಡೀರಿ. ಯಾಕಂದರೆ ನಿಮ್ಮ ಬಗ್ಗೆ ನಿಮಗೆ ಬಿಟ್ಟರೆ ಬೇರೆಯವ್ರಿಗೆ ಗೊತ್ತಿರೋದಿಲ್ಲ. ನೀವು ಏನು ಗೋತ್ರೂ ಮಾಡ್ತೀರಾ ಅದು ನಿಮಗೆ ಮಾತ್ರ ನೀವು ಜಡ್ಜ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಮನಸ್ಸೇನು ಹೇಳುತ್ತೆ, ನಿಮ್ಮ ಮನಸ್ಸಿನ ಮಾತನ್ನು ನೀವು ಆದಷ್ಟು ಕೇಳಿ ಈ ಒಂದು ವಾರ. ಒಳ್ಳೆಯದಾಗಲಿ ಕನ್ಯಾ ರಾಶಿ. ಮುಂದಿನ ರಾಶಿ ತುಲಾ ರಾಶಿ ನೋಡೋಣ. ತುಲಾ ರಾಶಿಯ ಒಂದು ವಾರದ ಭವಿಷ್ಯ ಯಾವ ಥರ ಇದೆ ತುಲಾ ರಾಶಿ. ಓಕೆ, ತುಲಾ ರಾಶಿ ನೋಡೋದಾದರೆ ಸ್ವಲ್ಪ ಸ್ಟಕ್ ಸಿಚುವೇಶನ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ, ಆ ಕೆಲಸ ಸರಿಯಾಗಿ ಆಗದೆ ಇರೋದು, ಅಥವಾ ಇನ್ನೊಬ್ಬರಿಗೋಸ್ಕರ ನೀವು ಡಿಪೆಂಡ್ ಆಗಿರ್ತೀರಾ, ಅವರು ಸರಿಯಾದ ಸಮಯಕ್ಕೆ ಆ ಕಾರ್ಯವನ್ನು ನೆರವೇರಿಸದೇ ಇರೋದು. ಸೊ ಈ ಥರ ಒಂದು ಸ್ಟಕ್, ಒಂದು ಸ್ಲೋ ಎನರ್ಜೀಸ್ ಅಂತಕ್ಕಂಥದ್ದನ್ನು ಈ ವಾರದಲ್ಲಿ ನೀವು ನೋಡ್ತೀರಾ. ಆದರೆ ನೀವು ಕರೆಕ್ಟಾಗಿ ಅಧಿಕಾರದಿಂದ ಅಥವಾ ನಿಮ್ಗೆ ಏನು ಕೆಲಸ ಆಗಬೇಕಿದೆ, ಫಾರ್ ಎಕ್ಸಾಂಪಲ್ ನಿಮ್ದು ಏನಾದ್ರು ಬಿಸ್ನೆಸ್ ಇದ್ದರೆ ನೀವು ಸ್ವಲ್ಪ ಸ್ಟ್ರಿಕ್ಟಾಗಿ ಡಿಸಿಷನ್ ಮಾಡೋದ್ರಿಂದ ನಿಮಗೆ ಒಳಿತಾಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಆದಷ್ಟು ತುಂಬ ಪ್ರೆಷರೈಸ್ಡ್ ಸಿಚುವೇಶನ್ ಬರುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ನೀವು ತಾಳ್ಮೆಯಿಂದ ಕೆಲಸ ಮಾಡಿ, ತಾಳ್ಮೆಯಿಂದ ನಿರ್ಧಾರವನ್ನು ಕೈಗೊಳ್ಳೋದು ಉತ್ತಮ. ಯಾವುದೇ ಕಾರಣಕ್ಕೂ ತುಂಬ ಒಂದು ಟೆನ್ಷನ್ ಇದ್ದಾಗ ಅಥವಾ ತುಂಬ ಒಂದು ಕೋಪದಲ್ಲಿದ್ದಾಗ ದಯವಿಟ್ಟು ನಿರ್ಧಾರ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಸೊ ಒಳ್ಳೇದಾಗಲಿ ತುಲಾರಾಶಿಯವ್ರಿಗೆ. ಓಕೆ, ಸೊ ನೆಕ್ಸ್ಟ್ ನೋಡೋಣ ವೃಶ್ಚಿಕ ರಾಶಿಯವರ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ. ವೃಶ್ಚಿಕ ರಾಶಿ ನೋಡೋಣ. ಸೊ ವೃಶ್ಚಿಕ ರಾಶಿ ನೋಡೋದಾದರೆ ಸ್ವಲ್ಪ ಚೀಟಿಂಗ್ ಎನರ್ಜೀಸ್ ಕಾಣಿಸ್ತಾ ಇದೆ. ಅಂದರೆ ಕೆಲವರು ಅವರ ಸ್ವಾರ್ಥಕ್ಕೆ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಯಾರೇ ನಿಮ್ಮ ಬಳಿ ಸಹಾಯ ಕೇಳ್ಕೊಂಡು ಬರ್ತಾ ಇದ್ದಾರೆ ಅಂತಂದರೆ ಒಂದು ಸ್ವಲ್ಪ ಎಚ್ಚರವನ್ನು ವಹಿಸೋದು ಉತ್ತಮ. ಯಾಕಂತಂದರೆ ನಿಮ್ಮನ್ನು ಯೂಸ್ ಮಾಡಿಕೊಂಡು ಅವರು ಬೆಳೆಯೋಕ್ಕೆ ಶುರು ಮಾಡ್ತಾರೆ ಆ್ಯಂಡ್ ನಿಮ್ಮನ್ನು ಅವ್ರು ಗೌರವಿಸಲ್ಲ ಆದಮೇಲೆ, ರೈಟ್? ಸೊ ಹಾಗಾಗಿ ಆ ಒಂದು ವಿಚಾರದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸಿ. ಆ್ಯಂಡ್ ಹೊಸ ಬಿಗಿನಿಂಗ್ಸ್, ಒಂದು ಸೆಲೆಬ್ರೇಷನ್, ಗುಡ್ ನ್ಯೂಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದು ಹೊಸ ಬಿಸ್ನೆಸ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಹೊಸತನ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಆ ಒಂದು ಹೊಸತನ ನಿಮಗೆ ಒಂದು ಸಕ್ಸಸ್ಸನ್ನು ತಂದುಕೊಡುತ್ತೆ. ಸೊ ನೀವು ಇಷ್ಟು ದಿವಸ ಯಾವುದಕ್ಕೋಸ್ಕರ ವೇಟ್ ಮಾಡ್ತಾ ಇರಿ ಅಥವಾ ಯಾವುದಕ್ಕೋಸ್ಕರ ತುಂಬ ಪರಿಶ್ರಮ ಹಾಕಿ ನೀವು ಕೆಲಸ ಮಾಡ್ತಾ ಇದ್ರಿ, ಆ ಒಂದು ವಿಚಾರದಲ್ಲಿ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಳ್ಳೇದಾಗ್ಲಿ ವೃಶ್ಚಿಕ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಧನಸ್ಸು ರಾಶಿ. ಧನಸ್ಸು ರಾಶಿಯವರ ವಾರದ ಟ್ಯಾರೋ ಭವಿಷ್ಯ ಯಾವ ಥರ ಇರಲಿದೆ? ಸೊ ಧನಸ್ಸು ರಾಶಿಯನ್ನ ತಗೊಂಡ್ರೆ ಒಂದು ಸ್ವಲ್ಪ ನಿಮಗೆ ಡಿಸಪಾಯಿಂಟ್ಮೆಂಟ್ಸ್ ಅಂತಕ್ಕಂಥದ್ದು ಆಗುತ್ತೆ. ನೀವು ಯಾರದೋ ಒಂದು ವಿಚಾರದಲ್ಲಿ ಅಥವಾ ಏನೋ ಒಂದು ತುಂಬ ನಂಬಿಬಿಟ್ಟಿರ್ತೀರ ಆ್ಯಂಡ್ ಸಡನ್ನಾಗಿ ಆ ವ್ಯಕ್ತಿ ಉಲ್ಟಾ ಹೊಡೆಯೋದು ಅಥವಾ ನಿಮಗೆ ಎಗೇನ್ಸ್ಟ್ ಆಗಿ ಹೋಗಿ ಬಿಹೇವ್ ಮಾಡೋದು, ಸೊ ಈ ಥರ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಏನೇ ನೀವು ಕೆಲಸ ಅಥವಾ ಬಿಸ್ನೆಸ್ ಮಾಡಬೇಕಂದ್ರೂ ರೈಟಿಂಗ್ ಅಥವಾ ಬಾಂಡ್ ಪೇಪರಲ್ಲಿ ನೀವು ಸಹಿ ಹಾಕ್ಸಿನೇ ನೀವು ಅದನ್ನು ಪ್ರೊಸೀಡ್ ಮಾಡಬೇಕಾಗತ್ತೆ. ಯಾರಾದರೂ ಮಾತಿನಲ್ಲಿ ಹೇಳ್ತಾ ಇದ್ದಾರೆ ಕೆಲವೊಂದು ವಿಚಾರ, ಆಮೇಲೆ ನೋಡ್ಕೊಳ್ಳೋಣ ಅಂದರೆ ದಯವಿಟ್ಟು ಅದು ಒಂದು ರೆಡ್ ಫ್ಲಾಗ್, ಒಂದು ಎಚ್ಚರ ನಿಮಗೆ.
ಆ್ಯಂಡ್ ನಿಮ್ಮ ಒಂದು ಹಣಕಾಸಿನ ವಿಚಾರ ಸುಧಾರಣೆ ಆಗಲಿದೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ತುಂಬ ಒದ್ದಾಡ್ತಾ ಇದ್ದೀರಿ ಅಥವಾ ಬಿಸ್ನೆಸ್ ಏನಾದರೂ ಆಗ್ತಾ ಇಲ್ಲ ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಬಿಟ್ಟೆ, ಅವ್ರು ಸರಿಯಾದ ಸಮಯಕ್ಕೆ ನನಗೆ ಹಿಂತಿರುಗಿಸಿ ಕೊಡ್ತಿಲ್ಲ ಅನ್ನುವವರಿಗೆ ಹಣಕಾಸಿನ ಒಂದು ಅವಕಾಶ, ಒಂದು ಲಾಭ ಅಂತಕ್ಕಂಥದ್ದು ನಿಮಗೆ ಈ ಒಂದು ವಾರದಲ್ಲಿ ನೋಡ್ಬೋದು. ಆ್ಯಂಡ್ ನಿಮ್ಮ ಒಂದು ಮೈಂಡ್ ಸೆಟ್ ಏನಿದೆ, ಆ್ಯಕ್ಷನ್ಸನ್ನು ತಗೊಳ್ಳೋಕ್ಕೆ ನೀವು ಶುರು ಮಾಡ್ತೀರಾ. ಸೊ ನಿಮ್ಮ ಒಂದು ಮೈಂಡಲ್ಲಿ ಸುಮಾರು ದಿವಸದಿಂದ ಕೆಲವೊಂದು ಪ್ಲ್ಯಾನಿಂಗ್ ನಡೀತಾ ಇದೆ ಅಥವಾ ಓಕೆ ನಾನು ಈ ಥರ ಮಾಡಬೇಕು, ಆ ಒಂದು ಥಾಟ್ಸ್ ಮೇಲೆ ನೀವು ಆ್ಯಕ್ಷನನ್ನು ತಗೊಳ್ಳೋದಕ್ಕೆ ಶುರು ಮಾಡ್ತೀರಾ. ಆ್ಯಂಡ್ ಕಮಿಟ್ಮೆಂಟ್ಸ್ ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಆದ್ರೂ ನೀವು ತುಂಬ ಒಂದು ಪೊಟೆನ್ಷಿಯಲ್ ಇದೆ ನಿಮಗೆ ಆ ಎಲ್ಲ ಕಾರ್ಯಗಳನ್ನು ಅತ್ಯುತ್ತಮವಾಗಿ ನೆರವೇರಿಸೋದಕ್ಕೆ. ಸೊ ತುಂಬ ಎನರ್ಜಿಯಿಂದ ನೀವು ಈ ಒಂದು ವಾರದಲ್ಲಿ ಕೆಲಸವನ್ನ ಮಾಡ್ತೀರಾ. ಒಳ್ಳೇದಾಗ್ಲಿ ಧನಸ್ಸು ರಾಶಿ. ಮುಂದಿನ ರಾಶಿ ನೋಡೋಣ, ಮಕರ ರಾಶಿ. ಮಕರ ರಾಶಿಯ ವಾರದ ಟ್ಯಾರೋ ಭವಿಷ್ಯ ಯಾವ ಥರ ಇರಲಿದೆ? ಸೊ ಮಕರ ರಾಶಿಯವ್ರಿಗೆ ಹೇಳಬೇಕು ಅಂತಂದ್ರೆ, ನೀವು ಕಷ್ಟಪಟ್ಟು ದುಡಿತಾ ಇದ್ದೀರಾ, ಅದಕ್ಕೆ ಫಲಿತಾಂಶ ನನ್ಗೆ ಯಾಕೋ ಸಿಗ್ತಾ ಇಲ್ವಲ್ಲ ಅಂತ ಯಾರಾದರೂ ಆ ಒಂದು ಫಲಿತಾಂಶದ ಅಪೇಕ್ಷೆಯಲ್ಲಿ ಇದ್ರೆ ಖಂಡಿತವಾಗ್ಲೂ ನಿಮಗೆ ಆ ರಿಸಲ್ಟ್ಸ್ ಅಂತಕ್ಕಂಥದ್ದು ಸಿಗುವಂಥ ದಿನ ಅಥವಾ ಒಂದು ವಾರ ಅಂತಾನೆ ಹೇಳ್ಬೋದು. ಮೇನ್ ಆಗಿ ನಿಮಗೆ ಒಂದು ಬ್ಯಾಲೆನ್ಸ್, ಇಷ್ಟು ದಿವಸ ಒಂದು ಏನು ಹೇಳ್ತೀರಾ, ತುಂಬ ಕಷ್ಟಪಟ್ಟು ಹೆಜ್ಜೆ ಹಾಕ್ತಾ ಇದ್ರಿ. ಓಕೆ, ಅಲ್ಲಿ ಹೆಜ್ಜೆ ಹಾಕಿದ್ರು ಅಲ್ಲೂ ಲಾಸ್ ಆಗ್ತಾ ಇತ್ತು, ಇಲ್ಲಿ ಹೋಗೋಣ ಅಂದರೆ ಇಲ್ಲೂ ನನಗೆ ಮಾಡೋದಕ್ಕೆ ಕೆಲಸಗಳು ಆಗ್ತಾ ಇಲ್ಲ ಅನ್ನುವವರಿಗೆ ಒಂದು ಬ್ಯಾಲೆನ್ಸ್, ಒಂದು ಸ್ಟೆಬಿಲಿಟಿ ಅಂತಕ್ಕಂಥದ್ದು ಸಿಗುತ್ತೆ. ದೇವರ ಆಶೀರ್ವಾದ ಅಂತಕ್ಕಂಥದ್ದು ಇರುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು ಅದ್ಭುತವಾದ ಜಯ ಅಂತಕ್ಕಂಥದ್ದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಎಸ್ಪೆಷಲಿ ಹಣಕಾಸಿನಲ್ಲಿ ಯಾರೆಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದೀರಾ, ಒಂದು ಪ್ರಾಫಿಟ್ ಅಂತಕ್ಕಂಥದ್ದನ್ನ ಖಂಡಿತವಾಗ್ಲೂ ನೋಡ್ತೀರಾ. ಸಮ್ ಇಂಪ್ರೂವ್ಮೆಂಟ್ ಅಂತಕ್ಕಂಥದ್ದಂತೂ ಖಂಡಿತವಾಗ್ಲೂ ನೋಡ್ತೀರಾ. ಒಳ್ಳೇದಾಗ್ಲಿ ಮಕರ ರಾಶಿ. ಸೊ ಮುಂದೆ ಕುಂಭರಾಶಿ ನೋಡೋಣ ಯಾವ ರೀತಿ ಇರುತ್ತೆ. ಕುಂಭರಾಶಿಯ ವಾರದ ಭವಿಷ್ಯ ಯಾವ ಥರ ಇದೆ. ಸೊ ಕುಂಭರಾಶಿ ನೋಡೋದಾದ್ರೆ ನಿಮಗೆ ಒಂದು ಹಳೆಯ ಸ್ನೇಹಿತರಿಂದ ಒಂದು ಲಾಭ ಅಂತಕ್ಕಂಥದ್ದನ್ನ ನೀವು ಪಡಿತೀರಾ. ಯಾರೋ ಒಬ್ರು ಲೈಕ್ ತುಂಬ ವರ್ಷ ಅಥವಾ ತುಂಬ ದಿವಸ ಆದಮೇಲೆ ನಿಮ್ಮ ಲೈಫಿಗೆ ಬಂದು ಮತ್ತೆ ನೀವು ಅವರನ್ನು ಭೇಟಿ ಮಾಡುವಂಥ ಸಾಧ್ಯತೆ ಇದೆ. ಪ್ರೀತಿ ವಿಚಾರ ಅಂತ ತಗೊಂಡಾಗ ನೀವು ಮತ್ತೆ ನಿಮ್ಮ ಪ್ರೀತಿಯನ್ನ ಭೇಟಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಆ್ಯಂಡ್ ನೀವೇನು ಆ ಒಂದು ನೆಗೆಟಿವ್ ಝೋನಲ್ಲಿ ಇದ್ರಿ ಇಷ್ಟು ದಿವಸ, ಅಯ್ಯೋ ನನಗೆ ಕೆಲ್ಸಗಳಾಗ್ತಾ ಇಲ್ಲ, ಯಾಕೋ ನಾನು ಎಷ್ಟೇ ಶ್ರಮ ಪಟ್ಟರು ನನಗೆ ಫಲಿತಾಂಶ ಅಂತಕ್ಕಂಥದ್ದು ಸಿಗ್ತಿಲ್ವಲ್ಲ ಅನ್ನುವವರಿಗೆ ಒಂದು ರೀತಿ ಹೇಳೋದಾದ್ರೆ ಆ ಫಲಿತಾಂಶ ಸಿಗುತ್ತೆ, ಇನ್ನೇನು ನಾನು ಸ್ವಲ್ಪ ದೂರದಲ್ಲಿದ್ದೀನಿ ಅನ್ನೋ ಒಂದು ಅರಿವು ಅಂತಕ್ಕಂಥದ್ದಾಗುತ್ತೆ. ಇನ್ನೂ ಹೆಚ್ಚಿಗೆ ನೀವು ಎಫರ್ಟ್ಸನ್ನು ಹಾಕ್ತೀರಾ, ಅಟ್ the same time ನಿಮಗೆ ರಿಸಲ್ಟ್ ಸಹ ಸಿಗ್ತಾ ಹೋಗುತ್ತೆ. ಒಳ್ಳೇದಾಗ್ಲಿ ಕುಂಭರಾಶಿ.
ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯ ವಾರದ ಟ್ಯಾರೋ ಭವಿಷ್ಯ ಯಾವ ಥರ ಇರಲಿದೆ ನೋಡೋಣ. ಸೊ ಮೀನರಾಶಿಯವ್ರಿಗೆ ಒಂದು ರೀತಿ ಹೇಳೋದಾದರೆ ಸ್ವಲ್ಪ ನಿಧಾನಕ್ಕೆ ಕಾರ್ಯಗಳು ನಡೆಯುವಂಥದ್ದು. ಓಕೆ, ಆ್ಯಂಡ್ ನೀವೇನಪ್ಪ ಅಂದರೆ ನಿಮಗೆ ಎಲ್ಲ ಕಾರ್ಯನೂ ಬೇಗ ಮಾಡಬೇಕು, ಎಲ್ಲ ಬೇಗ ಮುಗಿಸ್ಬೇಕು ಅನ್ನೋ ಒಂದು ಹಠ ಇರುತ್ತೆ. ಆದರೆ ಯಾವಾಗ ನಿಮಗೆ ಅವಕಾಶಗಳು ಸಿಗ್ತಾ ಇರಲ್ಲ ಆವಾಗ ಒಂದು ರೀತಿ ನಿಮಗೆ ಬೇಸರ ಆಗೋದು, ಅಥವಾ ಇನ್ನೇನೋ ನಿಮಗೆ ತೊಂದರೆ ಆಗ್ತಾ ಇದೆ, ಅಥವಾ ಬೇರೆಯವ್ರು ಏನೋ ನನ್ನ ಬಗ್ಗೆ ಗಾಸಿಪ್ ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ಬೇರೆಯವರು ನನ್ನ ಐಡಿಯಾಲಜಿ ಅಥವಾ ನನ್ನ ಒಂದು ಥಾಟ್ಸ್ನ ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವವರಿಗೆ ಒಂದು ಸ್ವಲ್ಪ ನಿಮಗೆ ಆ ಒಂದು ಝೋನಲ್ಲಿ ಇರೋರಿಗೆ ಸ್ವಲ್ಪ ಬೇಸರ ಖಂಡಿತ ಕಾದಿದೆ. ಆದ್ರೂ ನೀವು ಅದನ್ನು ತುಂಬ ಗ್ರೇಸ್ಫುಲ್ಲಾಗಿ ತಗೊಂಡು ಈಡೇರಿಸೋದ್ರಿಂದ, ನಿಮ್ಮ ಮೇಲೆ ನಿಮಗೆ ನಂಬಿಕೆಯನ್ನು ಇಟ್ಕೊಳ್ಳೋದ್ರಿಂದ, ಯಾರು ಏನೇ ಹೇಳಲಿ, ಯಾರು ಏನೇ ಕಮೆಂಟ್ ಮಾಡಲಿ, ನಿಮ್ಮ ಕರ್ತವ್ಯ, ನಿಮ್ಮ ಡ್ಯೂಟೀಸ್ನ ನೀವು ತುಂಬ ರೆಸ್ಪಾನ್ಸಿಬಲ್ ಆಗಿ ಈಡೇರಿಸ್ತೀರಾ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸಿಂದ ನಿಮ್ಮ ಒಂದು ಏನೇ ಒಂದು ಕೆಲಸ ಕಾರ್ಯ ಇದೆ, ಪ್ರೀತಿ ವಿಚಾರ ಇದೆ, ಅದನ್ನು ನೀವು ಸರಿಪಡಿಸ್ಕೋಬೋದು. ಓಕೆ, ಸೊ ಒಳ್ಳೆಯದಾಗಲಿ ಮೀನರಾಶಿ. ಸೊ ಇದಾಗಿತ್ತು ವಾರದ ಭವಿಷ್ಯ ಎಲ್ಲ 12 ರಾಶಿಗಳಿಗೆ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ಅಭಿಪ್ರಾಯ ಏನು ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಎಲ್ಲರಿಗೂ ಗ್ರ್ಯಾಟಿಟ್ಯೂಡನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.